Hi, hello, welcome back to Madhumahi vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಚೆನ್ನಾಗಿದ್ದೀನಿ.
ಎಲ್ಲ ಲೇಡೀಸ್ ತಲೆಯಲ್ಲಿ ಬೆಳಗ್ಗೆ ಎದ್ದಿದ ತಕ್ಷಣ ಬರೋ ಯೋಚನೆನೇ ಇದು, ಇವತ್ತೇನು ಟಿಫನ್ ಮಾಡೋದು, ಬಾಕ್ಸಿಗೆ ಏನು ಹಾಕೋದು, ಅದೇ ಚಿಂತೆಲೇ ಇರ್ತೀವಿ ನಾವಂತೂ. ನಾನು ಅಷ್ಟೇ ನೈಟೇ ಡಿಸೈಡ್ ಮಾಡಿಬಿಡ್ತಿದ್ದೆ ಬೆಳಗ್ಗೆ ಏನು ತಿಂಡಿ ಮಾಡೋದು ಅಂತ. ಬೆಳಗ್ಗೆ ಎದ್ದಿದ ತಕ್ಷಣ ಆ ಟಿಫನ್ನ ರೆಡಿ ಮಾಡ್ತಾಯಿದ್ದೆ. ಈಗ ಸ್ಕೂಲ್ ಇಲ್ಲದೆ ಇರೋದ್ರಿಂದ ಬೆಳಗ್ಗೆ ಎದ್ದಾಗ ಏನು ತಲೆಗೊಡುತ್ತೋ ಅದನ್ನು ಮಾಡ್ತೀನಿ. ಹಾಗೆ ಇವತ್ತು ನಮ್ಮ ಮನೆಯವರು ಚಿಕನ್ ತೊಗೊಬರ್ತೀನಿ ಅಂತ ಚಿಕನ್ ತೊಗೊಬಂದಿದ್ರು. ನಮ್ಮನೇಲಿ ಸ್ವಲ್ಪ ಸಾಂಬಾರು ಫ್ರೈ ಎಲ್ಲ ತಿನ್ನೋದು ಸ್ವಲ್ಪ ಕಮ್ಮಿನೇ, ಯಾಕಂದರೆ ಅಷ್ಟು ಇಷ್ಟಪಟ್ಟು ತಿನ್ನಲ್ಲ. ಅದೇ ಬಿರಿಯಾನಿ, ಕಬಾಬ್ ಆ ಥರ ಆದರೆ ಸ್ವಲ್ಪ ತಿಂತಾರೆ. ಅದಕ್ಕೆ ಇವತ್ತು ನಾನು KFC ಸ್ಟೈಲಲ್ಲಿ ಚಿಕನ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅದ್ರ ಜೊತೆ ಹಾಗೆ ಬಿರಿಯಾನಿನೂ ಸಹ ಮಾಡ್ತಾಯಿದ್ದೀನಿ. KFC style chicken ಮಾಡೋದಕ್ಕೆ ಒಂದು ಸ್ವಲ್ಪ ಚಿಕನ್ ತೊಗೊಂಡಿದ್ದೀನಿ. ಆ ಚಿಕನಿಗೆ ಒಂದು ಮೊಟ್ಟೆ, ಧನಿಯಾ ಪುಡಿ, ಖಾರದ ಪುಡಿ, ಗರಂ ಮಸಾಲ, ಸ್ವಲ್ಪ ಸೋಂಪು, 1 ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಒಂದು ಸ್ವಲ್ಪ ಅರಶಿನ, ಒಂದು ಸ್ವಲ್ಪ ಉಪ್ಪು, ಇಷ್ಟು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾವೆಷ್ಟು ನೀಟಾಗಿ ಮಿಕ್ಸ್ ಮಾಡ್ಕೊತೀವಿ ಅಷ್ಟು ರುಚಿಯಾಗಿ ಬರುತ್ತೆ ಇದು. ಹಾಗೆ ಸ್ವಲ್ಪ ಮೊಸರು ಆ್ಯಡ್ ಮಾಡ್ಕೊಂಡಿದ್ದೀನಿ. ಒಂದು 3 ಟೇಬಲ್ ಸ್ಪೂನಷ್ಟು ಮೊಸರು ಹಾಕಿದರೆ ಸಾಕು. ಇದು ಉಪ್ಪು ಖಾರ ಎಲ್ಲ ನೀಟಾಗಿ ಹಿಡಿಯೋ ಥರ ನೀಟಾಗಿ ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ಎತ್ತಿಡೋಣ ಇದನ್ನು. ಅಷ್ಟೊತ್ತಿಗೆ ಈ ಕಡೆ ಬಿರಿಯಾನಿನೂ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು 4 ಈರುಳ್ಳಿನ ಉದ್ದುದ್ದು ಕಟ್ ಮಾಡ್ಕೊತಾ ಇದ್ದೀನಿ. ನಾನು ಈ ಬಿರಿಯಾನಿನ ಸ್ವಲ್ಪ ಹುರ್ಕೊಂಡು ಮಸಾಲೆ ಐಟಮ್ನೆಲ್ಲ ಹುರ್ಕೊಂಡೇ ಮಾಡೋದು ಯಾವಾಗ್ಲೂ. ಈಗಲೂ ಹಾಗೆ ಮಾಡ್ತಾಯಿದ್ದೀನಿ. ಒಂದು ಪ್ಯಾನಿಗೆ ಒಂದು ಸ್ವಲ್ಪ ಎಣ್ಣೆ, 2 ಈರುಳ್ಳಿ, ಸ್ವಲ್ಪ ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ ಇಷ್ಟು ಹಾಕಿ ಸ್ವಲ್ಪ ಹುರ್ಕೊಂಡು ಅದಕ್ಕೊಂದು 4ರಿಂದ 5 ಬ್ಯಾಡಗೆ ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಸ್ಪೈಸಸ್ಗಳು, ಚಕ್ಕೆ, ಲವಂಗ, ಯಾಲಕ್ಕಿ, ಪಲಾವ್ ಎಲೆ, ಸ್ವಲ್ಪ ಸೋಂಪು, ಒಂದು ಸ್ಟಾರು, ಒಂದು ಮರಾಠಿ ಮೊಗ್ಗು ಇಷ್ಟು ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅದಷ್ಟು ಫ್ರೈ ಆದಮೇಲೆ ಅದಕ್ಕೆ ಸ್ವಲ್ಪ ಒಂದು ಇಡೀ ಆಗೋಷ್ಟು ಪುದೀನ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಇದಿಷ್ಟು ಸ್ವಲ್ಪ ಹಸಿ ವಾಸನೆ ಹೋಗೋ ಥರ ಹುರ್ಕೊಂಡ್ರೆ ಸಾಕಿದು. ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಬಿಟ್ಟು ಆಮೇಲಿಂದ ಗ್ರೈಂಡ್ ಮಾಡ್ಕೊಳ್ಳೋಣ. ಈ ಥರ ಹಾಗೆ ನಾವು ಫ್ರೆಶ್ಶಾಗಿ ಹುರ್ಕೊಂಡು ಮಾಡೋದ್ರಿಂದ ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ ಇದು. ಈಗ ಒಂದು ಕುಕ್ಕರಿಗೆ ಒಂದು 3 ಟೇಬಲ್ ಸ್ಪೂನ್ ಆಗೋಷ್ಟು ಆಯಿಲ್ ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ಒಗ್ಗರಣೆಗೆ ಸ್ಪೈಸಸ್ ಹಾಕ್ತಾಯಿದ್ದೀನಿ. ಕರಿಬೇವು, ಚಕ್ಕೆ, ಲವಂಗ, ಯಾಲಕ್ಕಿ, ಒಂದು ಸ್ಟಾರು, ಒಂದು ಮರಾಠ ಮೊಗ್ಗು ಇಷ್ಟು ಹಾಕಿ ಸ್ವಲ್ಪ ಫ್ರೈ ಮಾಡಿಕೊಂಡು ಅದಕ್ಕೆ ಉದ್ದುದ್ದಕ್ಕೆ ಹೆಚ್ಚಿಟ್ಟಿದ್ದಂಥ ಈರುಳ್ಳಿನ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಅದು ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಅದಕ್ಕೆ ಚಿಕನ್ ಆ್ಯಡ್ ಮಾಡ್ಕೊತಿದ್ದೀನಿ. ಚಿಕನ್ ಆ್ಯಡ್ ಮಾಡಿ ಒಂದೆರಡು ಸಾರಿ ತಿರುಗಿಸ್ಬಿಟ್ಟು ಅದಕ್ಕೊಂದು ಸ್ವಲ್ಪ ಉಪ್ಪು, ಸ್ವಲ್ಪ ಅರಶಿನ ಹಾಕಿ ಅದರಲ್ಲೇ ಒಂದು 5 ನಿಮಿಷ ಅದರಲ್ಲೇ ಬೇಯಲಿ ಅದು. ಬಿರಿಯಾನಿಯಲ್ಲೇ ಸುಮಾರು ಥರ ಬಿರಿಯಾನಿಗಳಿದೆ. ಇದೊಂದು ಸರಿ ಟ್ರೈ ಮಾಡಿ ನೋಡಿ. ಇದಕ್ಕೆ ಯಾವುದೇ ಥರ ಟೊಮೆಟೊ ಆಗಲಿ ಕಾಯಿ ಆಗಲಿ ಏನೂ ಯೂಸ್ ಮಾಡ್ತಾಯಿಲ್ಲ ನಾನು. ಮಸಾಲೆ ಐಟಮು ಏನೂ ಜಾಸ್ತಿ ಯೂಸ್ ಆಗಿಲ್ಲ ಇದಕ್ಕೆ. ಸಾಮಾನ್ಯವಾಗಿ ಪಲಾವಿಗೆಲ್ಲ ಏನು ಹಾಕ್ತೀವಿ ಪಲಾವ್ ಸಾಮಾನು ಅದಷ್ಟೇನೆ ಹುರ್ಕೊಂಡು ರುಬ್ಬಿ ಹಾಕಿರೋದು. ಫ್ರೈ ಆಗಿದೆ. ಇದಕ್ಕೊಂದೆರಡು ಹಸಿಮೆಣ್ಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಆ್ಯಡ್ ಮಾಡಿ ತಿರುಗಿಸ್ಕೊತಾ ಇದ್ದೀನಿ. ಹಾಗೆ 1 ಕಪ್ ಆಗೋಷ್ಟು ಮೊಸರನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ.
ಮೊಸರು ಯಾಕೆ ಆ್ಯಡ್ ಮಾಡ್ತೀನಿ ಅಂದರೆ ಚಿಕನ್ ಎಲ್ಲ ಸ್ವಲ್ಪ ಸಾಫ್ಟಾಗಿ ಜ್ಯೂಸಿ ಜ್ಯೂಸಿ ಥರ ಬರುತ್ತೆ, ಅದಕ್ಕೋಸ್ಕರ ಮೊಸರು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈಗ ರುಬ್ಬಿರೋ ಅಂಥದ್ದನ್ನು ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ ಒಂದು ಸಾರಿ. ರೆಸ್ಟೋರೆಂಟು ಹೋಟೆಲ್ಗಳಲ್ಲೆಲ್ಲ ಸಿಗುತ್ತಲ್ಲ ಅದೇ ಥರನೇ ಟೇಸ್ಟ್ ಬರುತ್ತೆ ಇದಂತೂ, ಈ ಥರ ಹುರ್ದು ಎಲ್ಲ ಮಾಡೋದ್ರಿಂದ. ಕಲರು ಅಷ್ಟೇ, ನೀವು ನೋಡ್ತಿರ್ಬೋದು ಕಲರು ಎಷ್ಟು ಚೆನ್ನಾಗಿದೆ ಅಂತ. ನಾವು ಯಾವಾಗಲೂ ಸ್ಯಾಟರ್ಡೇ ಇಲ್ಲ ಸಂಡೇ ಈ ದಿವಸನೇ ನಾನ್ ವೆಜ್ ಮಾಡೋದು. ಇವತ್ತು ಯಾಕಂದರೆ ಹೊಸ್ದಡ್ಕನ ದಿವಸ ನಾವು ಇಲ್ಲಿರಲಿಲ್ಲ, ಬೆಂಗಳೂರಲ್ಲಿ ಊರಿಗೆ ಹೋಗಿದ್ದೋ, ಊರಲ್ಲಿ ಮಾಡೋಕ್ಕಾಗಿರಲಿಲ್ಲ, ಕೆಲಸ ಇತ್ತು ಅಂದ್ಬಿಟ್ಟು. ಆದ್ದರಿಂದ ಇವತ್ತು ತೊಗೊಂಬಂದಿದ್ದಾರೆ ಅಷ್ಟೇ. ಮಕ್ಕಳು ಅತ್ತೆ ಮಾವ ಎಲ್ಲ ಊರಲ್ಲೇ ಇದ್ದಿದ್ದರಿಂದ ನಮಗಷ್ಟೇ ಅಲ್ವಾ ಅಂದ್ಬಿಟ್ಟು ಚಿಕನ್ ಅಷ್ಟೇ ತೊಗೊಂಬಂದರು, ಮಟನ್ ತೊಗೊಂಬರಕ್ಕೆ ಹೋಗಲಿಲ್ಲ. ಈಗ ಬಿಸಿಲೆಲ್ಲ ಇರೋದ್ರಿಂದ ಸ್ವಲ್ಪ ಚಿಕನ್ನು ನಾನ್ ವೆಜ್ ಎಲ್ಲ ಸ್ವಲ್ಪ ಕಮ್ಮಿ ತಿನ್ನೋಣ ಅಂತ ಅಂದ್ಕೊತೀವಿ. ಅದೇನೋ ಗೊತ್ತಿಲ್ಲ, ಒಂದು ವಾರ ಆಗ್ತಿದ್ದಂಗೆ ಆಗಲೇ ಬಾಯೆಲ್ಲ ಒಂಥರ ಆಗಿರುತ್ತೆ, ತಿನ್ನಲೇಬೇಕು ಅಂತ ಅನಿಸ್ತಾ ಇರುತ್ತೆ. ಇದು ಕುದಿ ಬಂದಿದೆ, ಇದಕ್ಕೆ ನೋಡ್ಕೊಂಡು ನೀರು ಹಾಕ್ಕೊಳ್ಳಿ, ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕ್ಕೊಳ್ಳಿ. ನಾನು ಬಾಸುಮತಿ ರೈಸ್ ಯೂಸ್ ಮಾಡ್ತಿರೋದ್ರಿಂದ ಸ್ವಲ್ಪ ಜಾಸ್ತಿ ನೀರೇ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಒಂದು ಗ್ಲಾಸ್ ಬಾಸುಮತಿ ರೈಸ್ ತೊಗೊಂಡಿದ್ದೀನಿ, ಮತ್ತು ಇನ್ನೊಂದು ಗ್ಲಾಸು ನಾರ್ಮಲ್ ನಾವು ಮನೇಲಿ ಏನು ಯೂಸ್ ಮಾಡ್ತೀವಿ ಆ ಅಕ್ಕಿನೇ ಹಾಕ್ಕೊತಾ ಇದ್ದೀನಿ. ನಾನು ಬಾಸುಮತಿ ರೈಸ್ನೇ ನೆನೆಸಿಟ್ಟಿರಲಿಲ್ಲ, ಆಗಲೇ ವಾಶ್ ಮಾಡಿ ಆಗಲೇ ಹಾಕ್ತಾಯಿದ್ದೀನಿ. ಅದು ಬೇಯುತ್ತೆ, ಏನು ತೊಂದರೆ ಇಲ್ಲ, ಹಾಕೋಬೋದು ಹಾಗೇನೇ. ನಾರ್ಮಲ್ ರೈಸ್ ಅಷ್ಟಲ್ಲೇ ಮಾಡ್ಕೋಬೋದು. ಇದು ಸ್ವಲ್ಪ ಉದ್ದುದ್ದ ಇರುತ್ತಲ್ಲ ಅಕ್ಕಿ, ತಿನ್ನೋದಕ್ಕೆ ಚೆನ್ನಾಗಿರುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ ಅಂತ ನಾನು ಇದನ್ನು ಯೂಸ್ ಮಾಡ್ತೀನಿ ಸ್ವಲ್ಪ. ಇದ್ರ ಮೇಲೆ ಈಗ 1 ಟೇಬಲ್ ಸ್ಪೂನಷ್ಟು ತುಪ್ಪ ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಆ್ಯಡ್ ಮಾಡಿಬಿಟ್ಟು ನೀಟಾಗಿ ಕೆಳಗಡೆಯಿಂದ ಮಿಕ್ಸ್ ಮಾಡಿ ಲಿಡ್ ಕ್ಲೋಸ್ ಮಾಡೋಣ. ಒಂದೆರಡು ವಿಷಲ್ ಬಂದರೆ ಸಾಕು, ಇದು ಆಗಿರುತ್ತೆ. ಈಗ KFC style chicken ಮಾಡೋದಕ್ಕೆ ರೆಡಿ ಮಾಡ್ಕೊಳ್ಳೋಣ. ಒಂದು ಪ್ಲೇಟಿಗೆ ಒಂದು 4 ಟೇಬಲ್ ಸ್ಪೂನ್ ಆಗೋಷ್ಟು ಕಾರ್ನ್ಫ್ಲೋರು, ಒಂದೆರಡು ಟೇಬಲ್ ಸ್ಪೂನ್ ಆಗೋಷ್ಟು ಅಕ್ಕಿ ಹಿಟ್ಟು, ಒಂದೆರಡು ಟೇಬಲ್ ಸ್ಪೂನ್ ಆಗೋಷ್ಟು ಮೈದಾ ಹಿಟ್ಟು ಇಷ್ಟು ತೊಗೊಂಡಿದ್ದೀನಿ. ಹಾಗೆ ಇನ್ನೊಂದು ಬೌಲಿಗೆ ಒಂದು ಮೊಟ್ಟೆ ಹೊಡೆದಾಕೊಂಡು ನೀಟಾಗಿ ಬ್ಲೆಂಡ್ ಮಾಡ್ಕೋಬೇಕದು. ಆ ಎಲ್ಲೋ ಭಂಡಾರ ಏನಿದೆ ಅದು ಮತ್ತು ವೈಟದು ಎರಡು ನೀಟಾಗಿ ಮಿಕ್ಸ್ ಆಗಬೇಕು, ಆ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಒಂದು ಅರ್ಧ ಕಪ್ ಆಗೋಷ್ಟು ಹಾಲು ತೊಗೊಂಡಿದ್ದೀನಿ. ಒಂದೊಂದು ಸ್ವಲ್ಪ ಸ್ವಲ್ಪನೇ ಹಾಲು ಬಿಟ್ಕೊತ ಹಾಗೆ ಮಿಕ್ಸ್ ಮಾಡ್ಕೋಬೇಕಿದು. ಒಂದು ಹಾಲು ಮತ್ತು ಮೊಟ್ಟೆ ಎರಡು ನೀಟಾಗಿ ಮಿಕ್ಸ್ ಆಗಬೇಕದು, ಆ ಥರ ಮಿಕ್ಸ್ ಮಾಡ್ಕೊಂಡ್ರೆ ಆಯಿತು. ಹಾಗೆ ಈ ಹಸಿಟ್ಟಿಗೆ ಒಂದು ಸ್ವಲ್ಪ ಉಪ್ಪು ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದಕ್ಕೂ ಚಿಕನಿಗೂ ಕೂಡ ಮಸಾಲೆ ಎಲ್ಲ ನೀಟಾಗಿ ಹಿಡಿದಿದೆ. ಇನ್ನೊಂದು ಸರಿ ಚಿಕನ್ನ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಈಗ ಒಂದೊಂದೇ ಚಿಕನ್ ತಗೊಂಡು ಆ ಹಸಿಟ್ಟು ಏನಿದೆ ಅದರೊಳಗಡೆ ಡಿಪ್ ಮಾಡೋಣ. ನೀಟಾಗಿ ಕೋಟಿಂಗ್ ಕೊಟ್ಕೋಬೇಕು, ಒಂದು ಸ್ವಲ್ಪನೂ ಮಸಾಲೆ ಕಾಣಬಾರ್ದು, ಬರೀ ಹಸಿಟ್ಟೆ ಕಾಣಬೇಕು. ಆ ಥರ ನೀಟಾಗಿ ಕೋಟಿಂಗ್ ಕೊಟ್ಕೊಳ್ಳೋಣ. ಸ್ಟೆಪ್ 1 ಇದರಲ್ಲಿ ಕೋಟಿಂಗ್ ಆದಮೇಲೆ ಆ ಮೊಟ್ಟೆ ಮತ್ತು ಹಾಲು ಏನಿದೆ ಅದರೊಳಗಡೆ ಡಿಪ್ ಮಾಡಬೇಕು. ಇದು ಸ್ಟೆಪ್ 2. ಇದು ಹಾಗೆಯೇ ಹಸಿಟ್ಟು ಕಾಣಬಾರ್ದು, ಆ ಥರ ನೀಟಾಗಿ ಡಿಪ್ ಮಾಡ್ಕೋಬೇಕು. ಈ ಡಿಪ್ ಮಾಡಾದಮೇಲೆ ಮತ್ತೆ ಹಸಿಟ್ಟೊಳಕ್ಕೇ ಡಿಪ್ ಮಾಡಿಕೊಂಡು ಮತ್ತೆ ಹಸಿಟ್ಟನ್ನ ನೀಟಾಗಿ ಕೋಟಿಂಗ್ ಕೊಟ್ಕೊಳ್ಳೋಣ.
ಎರಡು ಸಾರಿ ಮಾಡೋದ್ರಿಂದ ಎಕ್ಸ್ಟ್ರಾ ಕ್ರಿಸ್ಪಿಯಾಗಿ ಬರುತ್ತೆ ಇದು ಚಿಕನ್ನು. ಅದರಿಂದ ಎರಡು ಸಾರಿ ಮಾಡ್ತಾಯಿದ್ದೀನಿ ಅಷ್ಟೇ. ಅಗೇನ್ ಮೊಟ್ಟೆ ಮತ್ತು ಹಾಲೊಳಗಡೆ ಡಿಪ್ ಮಾಡಿಕೊಂಡು ಒಂದು ಸಾರಿ ನೀಟಾಗಿ ಡಿಪ್ ಮಾಡ್ಕೊಂಬಿಟ್ಟು ಅದು ನಾನು KFC ಸ್ಟೈಲಲ್ಲೇ ಬರೋದಕ್ಕೆ ಇದಕ್ಕೆ ಓಟ್ಸ್ ಯೂಸ್ ಮಾಡ್ತಾಯಿದ್ದೀನಿ. ಓಟ್ಸ್ ಇಲ್ಲ ಅಂದವರು ಬ್ರೌನ್ ರಸ್ಕ್ ಇರುತ್ತಲ್ಲ, ಅದನ್ನು ಪೌಡರ್ ಮಾಡಿ ಅದನ್ನು ಯೂಸ್ ಮಾಡ್ಬೋದು. ಅದು ಇಷ್ಟೇ ಕ್ರಿಸ್ಪಿಯಾಗಿ ಇಷ್ಟೇ ಟೇಸ್ಟಾಗಿ ಬರುತ್ತೆ. ನಾನು ಇದಕ್ಕೆ ನಾರ್ಮಲ್ ವೈಟ್ ಓಟ್ಸ್ನ ತೊಗೊಂಡಿದ್ದೀನಿ. ಓಟ್ಸ್ ಒಳಗಡೆ ಒಂದು ಸಾರಿ ಡಿಪ್ ಮಾಡಿಬಿಟ್ಟು ನೀಟಾಗಿ ಅದು ಕೋಟಿಂಗ್ ಕೊಟ್ಕೊಂಡು ಈಗ ಆಯಿಲ್ ಕಾಯಕ್ಕೆ ಇಟ್ಕೊಂಡು ಆಯಿಲ್ ಒಳಗಡೆ ಡೀಪ್ ಫ್ರೈ ಮಾಡಿದ್ರೆ ಆಯಿತು, KFC style chicken ready ಆಗುತ್ತೆ. ಸೇಮ್ KFCಲಿ ಏನು ಸಿಗುತ್ತೆ ಅದೇ ಥರನೇ ಇದು ಕೂಡ ಟೇಸ್ಟಾಗಿ ಜ್ಯೂಸಿಯಾಗಿ ಮೇಲೆ ಕ್ರಿಸ್ಪಿಯಾಗೂ ಕೂಡ ಬರುತ್ತೆ. ಸ್ಟೈಲಲ್ಲಿ ನೀವು ಒಂದು ಸಾರಿ ಟ್ರೈ ಮಾಡಿ ನೋಡಿ, ನೆಕ್ಸ್ಟು KFCಗೆ ಹೋಗೋದಿಲ್ಲ, ನೀವು ಮನೆಯಲ್ಲೇ ಮಾಡ್ಕೊಂಡು ತಿಂತೀರ. ಒಳಗಡೆ ಈ ಥರ ಡೀಪ್ ಫ್ರೈ ಮಾಡಿದರೆ ಆಯಿತು. ಈಗ ಒಂದು ಕಡೆ ಬೆಂದಿದೆ, ಇನ್ನೊಂದು ಕಡೆ ಟರ್ನ್ ಮಾಡ್ಕೊಳ್ಳೋಣ. ಮೇಲೆಲ್ಲ ಕ್ರಿಸ್ಪಿ ಆಗಿರೋದ್ರಿಂದ ಮಕ್ಳಿಗೆಲ್ಲ ತುಂಬಾ ಇಷ್ಟ ಆಗುತ್ತೆ ಇದು. ನಾನು ಸ್ವಲ್ಪ ಇದನ್ನು ಜಾಸ್ತಿನೇ ರೋಸ್ಟ್ ಮಾಡ್ಕೊತೀನಿ, ಯಾಕಂದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ ಸ್ವಲ್ಪ ಜಾಸ್ತಿ ರೋಸ್ಟ್ ಆದಷ್ಟು. KFCಲೆಲ್ಲ ಇದನ್ನೇ 99 ರುಪೀಸ್ಗೆ ಒಂದೇ ಒಂದು ಲೆಗ್ ಪೀಸ್ ಕೊಡ್ತಾರೆ ಅಷ್ಟೇನೆ. ಅದೇ ಮನೇಲಿ ಮಾಡ್ಕೊಂಡು ತಿಂದರೆ ಎಲ್ಲರೂ ತಿನ್ಬೋದು, ಹೊಟ್ಟೆನೂ ತುಂಬುತ್ತೆ. ನಮ್ಮ ಮನೇಲಿ ಚಿಕನ್ ತಂದಾಗ ನನಗೇನಾದ್ರು ಟೈಮ್ ಇದ್ದರೆ ಮಾಡಿಕೊಡ್ತೀನಿ ಇದನ್ನು, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ನಾನಿದು ಲಾಸ್ಟ್ ಟೈಮ್ ಮಾಡಿದಾಗ ಓಟ್ಸ್ ಯೂಸ್ ಮಾಡಿರಲಿಲ್ಲ, ರಸ್ಕನ್ನ ಪೌಡರ್ ಮಾಡಿ ಅದನ್ನೇ ಯೂಸ್ ಮಾಡಿದ್ದೆ. ನಾರ್ಮಲ್ ರಸ್ಕನ್ನ ಯೂಸ್ ಮಾಡೋಕ್ಕೆ ಹೋಗಬೇಡಿ, ಸ್ವಲ್ಪ ಸ್ವೀಟ್ ಸ್ವೀಟ್ ಆಗುತ್ತೆ. ಶುಗರ್ಲೆಸ್ ರಸ್ಕ್ ಬರುತ್ತೆ, ಅದನ್ನು ಯೂಸ್ ಮಾಡಿ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ರೆಡಿ ಆಗಿದೆ. ಮೇಲೆಲ್ಲ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಒಳಗಡೆ ಜ್ಯೂಸಿ ಥರ ಇರುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ ಟೇಸ್ಟು. ಅದ್ರ ಜೊತೆ ಬಿರಿಯಾನಿನೂ ರೆಡಿಯಾಗಿದೆ. ಹಾಗೆ ನಾನು ಮಾಡ್ತಿರೋ ವೀಡಿಯೋಸ್ಗಳು ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.